ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. ನಮ್ಮ SreeShiv Vlogs ಚಾನಲ್ಗೆ ಮತ್ತೆ ಸ್ವಾಗತ. ಇವತ್ತು ನಾನು ನಮ್ಮ ಮನೆ ಟೂರ್ ಕೊಡ್ತಾ ಇದ್ದೀನಿ, ಹೋಮ್ ಟೂರು. ನಾವು ಈ ಮನೆಗೆ ಶಿಫ್ಟ್ ಆಗಿ ಆಲ್ಮೋಸ್ಟ್ ಈಗ 3 ಮಂತ್ಸ್ ಆಯಿತು. ಸೊ ನಾನು ನಿಮಗೆ ಹೋಮ್ ಟೂರು ಮಾಡಿರಲಿಲ್ಲ. ಸೊ ಅದಕ್ಕೆ ಇವತ್ತು ಮಾಡೋಣ ಅಂತ ಹೇಳ್ಬಿಟ್ಟು ಬನ್ನಿ ನೋಡೋಣ.
ಇದು ಎಂಟ್ರೆನ್ಸ್ ಡೋರಲ್ಲಿ ನಾನು ಒಂದು ತುಳಸಿ ಇಟ್ಟಿದ್ದೀನಿ. ಸೊ ಇದು ಎಂಟ್ರೆನ್ಸು. ಹಿಂಗೆ ಒಳಗೆ ಹೋದರೆ ನಮಗೆ ಲೆಫ್ಟ್ ಸೈಡಲ್ಲಿ ಹೀಗೆ ಒಳಗೆ ಬಂದರೆ ಇಲ್ಲಿ ಒಂದು ಸೋಫಾ ಸೆಟ್ ಇಟ್ಟಿದ್ದೀನಿ. ಇಲ್ಲಿ ಒಂದು ಬೆಡ್ ಲ್ಯಾಂಪ್ ಇದೆ. ಇದು ಒಂದು ವಿಂಡೋ ಇದೆ, ಈಗ ಆಪೋಸಿಟ್ ವಿಂಡೋ ಈ ಕಡೆ. ಹಾಗೆ ಇಲ್ಲಿ ಒಂದು ದೇವ್ರ ಫೋಟೋ ಹಾಕಿದ್ದೀನಿ. ನಮ್ಮ ಬಾಬಾ ಅಂದರೆ ಇಷ್ಟ, ಸೊ ಬಾಬಾ ಫೋಟೋ ಹಾಕಿದ್ದೀವಿ. ಸೊ ಇಲ್ಲಿ TV unit. So ಹೀಗೆ ಬಂದರೆ ಇಲ್ಲಿ ಒಂದು ಮನಿ ಪ್ಲ್ಯಾಂಟ್ ಇಟ್ಟಿದ್ದೀನಿ. ನಿಮ್ಗೆ ನೆನಪಿದ್ದರೆ ಲಾಸ್ಟ್ ನಾನು ಹೋಮ್ ಟೂರ್ ಮಾಡಿದಾಗ ಈ ಮನಿ ಪ್ಲ್ಯಾಂಟ್ನ ನಾನು ರೂಮಲ್ಲಿ ಹಾಕಿದ್ದೆ. ಸೊ ಇದನ್ನು ನಾನು ಇಲ್ಲಿ ಹಾಕಿದ್ದೀನಿ. ಓಕೆ, ಇದೊಂದು ಮಿರರು, ಇದು ಒಂದು ವಿಂಡೋ ಇದೆ. ಸೊ ಈ ಥರ ನಾನು ಕರ್ಟನ್ಸ್ ಹಾಕಿದ್ದೀನಿ. ಸೊ ಹಿಂಗೆ ಒಳಗೆ ಹೋದರೆ ಇಲ್ಲಿ ಒಂದು ನಿಮಗೆ ಲೆಫ್ಟ್ ಸೈಡಿಗೆ ಕಿಚನ್ ಇದೆ. ಸೊ ಇದು ನಾನಿಲ್ಲಿ ಒಂದು ಫ್ರಿಡ್ಜ್ ಇಟ್ಟಿದ್ದೀನಿ. ಇಲ್ಲೆಲ್ಲ ಸ್ಟೋರೇಜ್ ಕೊಟ್ಟಿದ್ದಾರೆ. ಸೊ ಇಲ್ಲೇನು ಲಾಕರ್ಸ್ ಏನು ಕೊಟ್ಟಿಲ್ಲ. ಸೊ ಹೀಗೆ ಓಪನ್ ಇದೆ ಇಲ್ಲಿ. ಇದು ರೆಂಟೆಡ್ ಹೋಮ್ ಇದು ನಮ್ಮದು. ಸೊ ಇಲ್ಲೇ ಅದೇ ಏರಿಯಾಲೇ, ಲಾಸ್ಟ್ ಇದ್ದಿದ್ದ ಏರಿಯಾಲೇ ಇದು ದೇವ್ರ ಮನೆ. ಕೆಳಗೆಲ್ಲ ಸಾಮಾನು ಇಟ್ಕೊಂಡಿದ್ದೀನಿ ನಾನು. ಸೊ ಇದು ಅಡುಗೆ ಮನೆ. ಇದು ನನ್ನ ಡಿಶ್ ವಾಷರು. ಹಾಗೆ ಇಲ್ಲಿ ಸ್ವಲ್ಪ ಪಾತ್ರೆ, ಇದು ಶೆಂಕಿದೆ. ಇದು ಸ್ಟೋರೇಜಿಗೆ ಅಂತ ಮಾಡ್ಕೊಂಡಿರೋದು ನಾನು. ಸೊ ಹೀಗೆ ನಾವು ರೈಟ್ ಸೈಡ್ಗೆ ಹೋದರೆ ಇಲ್ಲಿ ಒಂದು ಜಸ್ಟ್ ಹಾಗೆ ಇಲ್ಲಿ ಸ್ಪೇಸ್ಗೆ ಅಂತ ಏನಾದರೂ ಇಟ್ಕೊಳ್ಳೋಕೆ ಕೊಟ್ಟಿದ್ದಾರೆ. ಸೊ ನಾನಿಲ್ಲಿ ದೇವ್ರ ಫೋಟೋ ಹಾಗೆ ನನಗೆ ಬಾಬಾದು ಮತ್ತು ವಿಘ್ನೇಶ್ವರದ್ದು ಇಟ್ಟಿದ್ದೀನಿ. ನಾವು ದುಬೈಗೆ ಬಂದಿದ್ದ ಫೋಟೋಸ್ ಇಲ್ಲಿ ಇಕ್ಕಿದ್ದೀವಿ. ಹಾಗೆ ಇದೆಲ್ಲ ನಮ್ಮೂರಿಗೆ ಬಂದಿರೋ ಪ್ರೈಸಸ್ ಇದು. ಸೊ ಇಲ್ಲಿ ಒಂದು ಚೇರ್ ಇದೆ, ಇಲ್ಲೊಂದು ನಾನು ಸ್ನೇಕ್ ಪ್ಲ್ಯಾಂಟ್ ಇಟ್ಟಿದ್ದೀನಿ. ಸೊ ಇದು ಒಂದು ದೊಡ್ಡದು ವಿಂಡೋ. ಇಲ್ಲಿ ಭಾಳ ವಿಂಡೋಸ್ ಇದೆ. ಸೊ ಬೆಳಕು ಗಾಳಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಇಲ್ಲಿ ವರ್ಕ್ ಡೆಸ್ಕ್ ಥರ ಮಾಡ್ಕೊಂಡಿದ್ದೀವಿ ವರ್ಕ್ ಮಾಡೋದಕ್ಕೆ.
ಸೊ ಈಗ ನಾವು ರೂಮ್ಗೆ ಹೋಗೋಣ. ರೂಮ್ಗೆ ಹೋದರೆ ಏನಿಲ್ಲ, ಸಿಂಪಲ್ಲಾಗಿ ಇಲ್ಲೊಂದು ಜಸ್ಟ್ ಇದನ್ನು ಇಟ್ಟು ಸ್ಟಿಕ್ಕರ್ಸ್ ಹಾಕಿದ್ದೀನಿ. ಸೊ ಇಲ್ಲಿ ಒಂದು ವಿಂಡೋ ಇದೆ, ಇದು ಒಂದು ಬೆಡ್ಡು, ಹಾಗೆ ಇದು ನಾವು ಎಕ್ಸ್ಟ್ರಾ ತೊಗೊಂಡಿರೋದು ಒಂದು ಕ್ಯಾಬಿನೆಟ್ಟು. ಆಮೇಲೆ ಇಲ್ಲಿ ಒಂದು ವಿಂಡೋ, ಇಲ್ಲಿ ಭಾಳ ವಿಂಡೋಸ್ ಇದೆ. ಹಾಗೆ ಇದು ಕಬೋರ್ಡು. ಜಸ್ಟ್ ಇದನ್ನು ಕೊಟ್ಟಿದ್ದಾರೆ. ಸೊ ಇಲ್ಲಿ ಒಂದು ಮನಿ ಪ್ಲ್ಯಾಂಟು, ಹಾಗೆ ನಂದು ವಾಲ್ ಕ್ಲಾಕ್ ಇಟ್ಟಿದ್ದೀನಿ. ಸೊ ಹೀಗೆ ಹೋದರೆ ಇಲ್ಲಿ ಶಿಂಕ್ ಇದೆ, ನಮ್ಮದು ವಾಶ್ ಬೇಸನ್ನು, ಹಾಗೆ ಇದು ವಾಷಿಂಗ್ ಮಿಷಿನು. ಇಲ್ಲಿ ಒಂದು ಇಂಡಿಯನ್ ಟಾಯ್ಲೆಟು, ಹಾಗೆ ಇಲ್ಲಿ ವೆಸ್ಟರ್ನ್ ಟಾಯ್ಲೆಟ್ ಕೊಟ್ಟಿದ್ದಾರೆ. ಇಲ್ಲಿ ಒಂದು ಮಿರರ್ ಇದೆ. ಸೊ ಇಲ್ಲಿ ಇದು ಔಟ್ಡೋರು, ಇಲ್ಲಿ ಎಲ್ಲ ನಮಗೆ ಹೊರಗಡೆದಿದು. ಸೊ ಇಲ್ಲಿ ನಾವು ಇಲ್ಲಿ ಬಟ್ಟೆ ಹಾಕ್ಕೊಳ್ಳೋದಕ್ಕೆ ಎಲ್ಲ ಕೊಟ್ಟಿದ್ದಾರೆ. ಓಪನ್ ಮಾಡ್ತಾ ಇದ್ದೀವಿ. ಇದು ಓಪನ್ನು, ಇದು ಹೊರಗಡೆದು. ಈ ಥರ ಜಾಗ ಇದೆ ಬಟ್ಟೆ ಹಾಕ್ಕೊಳ್ಳೋದಕ್ಕೆ. ಸೊ ಇಲ್ಲಿಂದ ಎಂಟ್ರ್ ಆಗ್ಬೋದು. ಗೈಸ್, ನಮ್ಮ ಮನೆ ಟೂರು ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ನಮ್ಮದು ಚಿಕ್ಕ ಮನೆ, ನಮ್ಮದು ರೆಂಟೆಡ್ ಹೋಮು. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಇನ್ನೂ ಮುಂದೆ ವೀಡಿಯೋಸ್ ನಾನು ಪೋಸ್ಟ್ ಮಾಡ್ತಾಯಿದ್ದೀನಿ ವೀಕ್ಲಿ ಟ್ವೈಸು. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡುವಾಗ ಪಕ್ಕದಲ್ಲಿ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕಿದಾಗ ವೀಡಿಯೋ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಆವಾಗ ನಿಮ್ಗೆ ಗೊತ್ತಾಗುತ್ತೆ ನಾನು ವೀಡಿಯೋ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಸಪೋರ್ಟ್ ಮಾಡ್ತಾಯಿದ್ದೀರಾ ಅಂತ ಅಂದ್ಕೊತೀನಿ. ಇನ್ನು ಮುಂದೆ ನಾನೆಲ್ಲ ಫ್ಯಾಮ್ಲೀಸ್ದೆಲ್ಲ ಇನ್ನೂ ಕರೆಕ್ಟಾಗಿ ನಿಮ್ಗೆ ತೋರಿಸಿಲ್ಲ. ಸೊ ನಾನು ಅದನ್ನು ಮುಂದೆ ಬರೋ ಬ್ಲಾಗಲ್ಲಿ ತೋರಿಸ್ತೀನಿ. ನಾನು ನಮ್ಮ ಮನೆಯಿಂದ ಭಾಳ ದೂರ ಇದ್ದೀನಿ. ಸೊ ನಾನು ಅಲ್ಲಿ ಹೋದಾಗ ತೋರಿಸ್ತೀನಿ. ನಮ್ಮ ತಂಗಿ ಮದುವೆಗೆ ಹೋದಾಗ ನನಗೆ ಟೈಮ್ ಆಗಲಿಲ್ಲ, ಒನ್ ಡೇ ಹೋಗಿದ್ದು. ಸೊ ಅದರಿಂದ ನಾನು ಯಾವುದೂ ಎಕ್ಸಾಕ್ಟಾಗಿ ನಮ್ಮಮ್ಮನ ಆಗಲಿ ನಮ್ಮ ಎಲ್ಲರನ್ನೂ ನಾನು ಮೀಟ್ ಮಾಡ್ಸೋಕ್ಕಾಗಲಿಲ್ಲ ನಿಮಗೆ. ಸೊ ನಾನು ನೆಕ್ಸ್ಟ್ ವೀಡಿಯೋಲಿ ನಾನೇನಾದರೂ ಆ ಕಡೆ ಹೋದಾಗ ಡೆಫಿನೆಟ್ಲಿ ನಾನು ನಿಮಗೆ ಶೇರ್ ಮಾಡ್ತೀನಿ. ಸೊ ನೆಕ್ಸ್ಟ್ ಸಿಗೋಣ. ಎಲ್ಲರಿಗೂ ನಮಸ್ಕಾರ.